ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೇ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮಲಾನಶ್ರೀರಮೃತವಿಶದೈರಂಶಭಿಃ ಪ್ಲಾವಯನ ಮಾಮಾವಿರ್ಭೂಯಾತ್. ಅನಘಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಃ ನಮಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮಪ್ರಬಲತಮಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು.
ಮಯನ ಹತ್ರ ಕೇಳಿದಾಗ ಮಯನ ಹತ್ರ ಹೇಳ್ತಾರೆ, ಅವನು ಒಂದು ಗದೆ ಕೊಡ್ತಾನೆ ಭೀಮಸೇನನಿಗಾಗಿ, ಮತ್ತೊಂದು ಶಂಖ ಕೊಡ್ತಾನೆ ಕೃಷ್ಣನಿಗಾಗಿ, ಮತ್ತೊಂದು ಧರ್ಮರಾಜನಿಗಾಗಿ ಸಭೆ ನಿರ್ಮಾಣ ಮಾಡ್ತಾನೆ. ಅದೇ ಎರಡನೇ ಪರ್ವ Sabha parv ಅಂತ. ಬಹಳ ದೊಡ್ಡದಾಗಿ ಸಭೆ ನಿರ್ಮಾಣ ಆಗ್ತದೆ. ಅದೂರಿಯಾದ ಸಭೆ, ಕಾಣದೇ ಇರುವಂತೆ ಶಕ್ತಿಗಳೆಲ್ಲ ಹೊತ್ತುಕೊಂಡ ಕಂಬಗಳಲ್ಲಿ, ಕಂಬ ಕಾಣುವುದಿಲ್ಲ, ಸಭೆ ಕಾಣುತ್ತದೆ. ವಿಚಿತ್ರವಾದಂಥ ಸಭೆ ಅದು. ಆ ಸಭೆಯಲ್ಲಿ ಮಂತ್ರಾಲೋಚನೆ ಮಾಡ್ತಾರೆ, ಮಂತ್ರಪರ್ವ ಅಂತ. ನಾರದರು ಬರ್ತಾರೆ. ಅನೇಕ ಸಭೆಗಳ ಬಗ್ಗೆ ಧರ್ಮರಾಜ ಕೇಳ್ತಾನೆ, ಇಂಥ ಸಭೆಯೆಲ್ಲ ನೋಡಿದ್ದೀರಾ ಅಂತ. ತುಂಬ ಸಭೆ ನೋಡಿದ್ದೇನೆ, ಇಂದ್ರನದ್ದು, ವರುಣನದ್ದು, ಬ್ರಹ್ಮನದ್ದೆಲ್ಲ ಸಭೆ ಗೊತ್ತು. ಅಲ್ಲೆಲ್ಲ ದೊಡ್ಡ ದೊಡ್ಡ ರಾಜರೆಲ್ಲ ಕೂತಿರ್ತಾರೆ, ಹರಿಶ್ಚಂದ್ರ ಎಲ್ಲ ಇದ್ದ ಸ್ವರ್ಗದಲ್ಲಿ. ಮತ್ತೆ ನಮ್ಮಪ್ಪ, ನಿಮ್ಮಪ್ಪ ಯಮಸಭೆಯಲ್ಲಿದ್ದ ಅಂತ ಮೆಲ್ಲ ಹೇಳ್ತಾನೆ. ಯಾಕಂತೆ, ಅವನು ಹಿಂದೊಮ್ಮೆ ಇಂದ್ರ ಬಂದಾಗ ಎದ್ದು ನಿರ್ಲಿಲ್ಲ, ಹಾಗಾಗಿ ಅವನಿಗೆ ಶಾಪ ಕೊಟ್ಟಿದ್ದಾನೆ. ಹಾಗಾಗಿ ಸಭೆಗೆ ಬರಬೇಕಾದ್ರೆ ಅವನು ನಿನ್ನ ವಿಶೇಷವಾದ ಪುಣ್ಯ ಬೇಕವನಿಗೆ, ನೀನು ರಾಜಸೂಯಾಗ ಮಾಡಬೇಕು ಅಂತ ಹೇಳ್ತಾನೆ. ಸರಿ ಅಂತಾನೆ. ಕೃಷ್ಣನ ಕರೀತಾನೆ, ರಾಜಸೂಯಾಗ ಮಾಡುವ ಅಂತ. ಎರಡನೆಯ ಪರ್ವಕ್ಕೆ ನಾವು ಹೋಗ್ತೇವೆ. ಅವಾಂತರ ಸಭಾಪರ್ವದಲ್ಲಿ ಮೊದಲನೆಯ ಮಂತ್ರ ಪರ್ವ ಮುಗಿದಿದೆ. ಅಲ್ಲಿಂದ ಚಿಂತನೆಗೆ ಬಂದಾಗ ಕೃಷ್ಣ ಹೇಳ್ತಾನೆ, ಜರಾಸಂಧ ಇದ್ದಾನೆ ನನ್ನ ವೈರಿ, ಅದು 18 ಸರ್ತಿ ಯುದ್ಧಕ್ಕೆ ಬಂದಿದ್ದಾನೆ, ಅವನನ್ನು ಸಾಯಿಸ್ಲಿಕ್ಕೆ ನನಗಾಗಲಿಲ್ಲ ಅಂತಾನೆ. ಮತ್ತೆ ನೀನು ಹೇಗೆ ಕೊಲ್ತಿ, ಯಜ್ಞ ಹೇಗೆ ಅಂತಾನೆ. ಹಾಗಾದ್ರೆ ಬೇಡ ಅಂತಾನೆ, ಕೆಲಸ ನಿಂತಿತು ಅಂದ, ಯಜ್ಞ ಬೇಡ, ಅಪ್ಪ ಅಪ್ಪ ಅಲ್ಲೇ ಇರಲಿ. ಇದು ಒಳ್ಳೆ ಕಥೆ ಆಯ್ತಲ್ಲ ಅಂದ. ಒಳ್ಳೆ ಕೆಲಸಕ್ಕೆ ಎಷ್ಟು ವಿಘ್ನಗಳಿದ್ರೂ ನಾವು ಧುಮುಕ್ಲೇಬೇಕು. ಮೈನೀತಿ ಬಲಂ ಭೀಮೆ ಜಯ ಪಾರ್ಥೆ. ಅರ್ಜುನ ಗೆಲುವು ಇದೆ ಅವನಿಗೆ, ಭೀಮಸೇನಲ್ಲಿ ಬಲ ಇದೆ, ನಾನು ನೀತಿ ಹೇಳುತ್ತೇನೆ. ಮಾಗಧಂ ಸಾಧಯಿಷ್ಯಾಮಹ. ಹೇಗೆ ಇಷ್ಟಿಂ ತ್ರೈವಾಗ್ನಯ ಅಂತ ಮೂರು ಬೆಂಕಿಗಳು ಸೇರಿದಾಗ ಯಜ್ಞ ಆಗ್ತದೆ, ಆಹವನೀಯ, ದಕ್ಷಿಣಾಗ್ನಿ, ಗಾರ್ಹಪತ್ಯ. ಹಾಗೆ ನಾವು ಮೂರು ಜನ ಸೇರಿ ಯಜ್ಞ ಮಾಡ್ತೇವೆ ಇವತ್ತು, ಅವನನ್ನು ಮುಗಿಸ್ತೇವೆ ಜರಾಸಂಧನನ್ನು ಅಂತೇಳಿ ಹೊರಡ್ತಾರೆ.
ಎದುರಲ್ಲಿ ಹೋಗುವುದಿಲ್ಲ. ಅದು ಶತ್ರುಗಳ ಮನೆಗೆ ಎದುರಲ್ಲಿ ಹೋಗುವ ಕ್ರಮ ಇಲ್ಲಂತೆ. ಹಿಂಬದಿಯಲ್ಲಿ ಹೋಗುವುದಾದರೆ ಕ್ಷತ್ರಿಯ ವೇಷದಿಂದ ಹಿಂಬದಿಯಲ್ಲಿ ಹೋಗಲಿಲ್ಲ ಅವರು, ಬ್ರಾಹ್ಮಣ ವೇಷದಿಂದ ಹೋದರು. ಯಾಕೆ ಕೇಳಿದರೆ ಆಯುಧ ಹಿಡ್ಕೊಂಡು ಹೋದರೆ ಮಾತ್ರ ಕ್ಷತ್ರಿಯ ವೇಷಕ್ಕೆ ಮರ್ಯಾದೆ. ಆಯುಧ ಹಿಡ್ಕೊಂಡು ಹೋದರೆ ತಯಾರಾಗಿ ಬಂದಿದ್ದಾರೆ, ಹಿಂಬದಿಯಲ್ಲಿ ಬಡಿದಿದ್ದಾರೆ ಅಂತ ಜನ ಬರೀತಾರೆ. ಅದಕ್ಕೋಸ್ಕರ ಆಯುಧ ಬಿಟ್ಟು ಹೋಗುದು. ಆಯುಧ ಬಿಟ್ಟು ಹೋದರೆ ಕ್ಷತ್ರಿಯರು ಲಾಯ್ಕ್ ಕಾಣುವುದಿಲ್ಲ. ಆದ್ರಿಂದ ಬ್ರಾಹ್ಮಣ ವೇಷ ಹಾಕೊಂಡು ಹಿಂದಕ್ಕೆ ಹೋಗಿ ಅವನು ಕೇಳ್ತಾನೆ, ಜರಾಸಂಧ ಬಾಗಿಲೆಲ್ಲ ತೆರೆದಿರ್ತದೆ ಬ್ರಾಹ್ಮಣರಿಗೆ, ಎದುರೇ ಬರ್ಬೋದಿತ್ತಲ್ಲ, ಯಾರು ಬರ್ತಾರ್ರಿ ಶತ್ರುವಿನ ಮನೆಗೆ, ನಾನು ಯಾಕೆ ಶತ್ರು ಆಗ್ತೇನೆ, ನೀನು ಅವೈದಿಕ ಯಜ್ಞ ಮಾಡ್ತಾ ಇದ್ದಿ ಅಂತ ಹೇಳಿದ. ನನಗದು ಇಷ್ಟ ಇಲ್ಲ ಅಂದ. ಜನರನ್ನು ಕಡಿದು ಹೋಮ ಮಾಡುವ ಕತೆ ಇಲ್ಲ, ಅವನು ಶಿವನಿಗೆ ಯಾಗ ಮಾಡುವುದಂತೆ 20,800 ರಾಜಕುಮಾರನ್ನು ಇಟ್ಕೊಂಡಿದ್ದಾರೆ. ಇನ್ನೊಂಚೂರು ಬಾಕಿ ಉಂಟು ಅವನಿಗೆ, ಸಿಕ್ಕಿಸಿ 21,000 ಮಾಡಿ ಒಂಚೂರು ಮಾಡಿ ಸಾಯಿಸುವುದು ಅಂತ. ಬಿಟ್ಟು ಬಿಡು, ನಾವು ಹೋಗ್ತೇವೆ ಅಂದ. ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ, ನನ್ನ ಪೌರುಷದ ಕತೆ ಅಂತಾನೆ. ಹಾಗಾದ್ರೆ ಹೋರಾಡು ಅಂದ. ನಿನ್ನಲ್ಲಿ ಮಾಡೋದಿಲ್ಲ ಹೋರಾಟ ಅಂತಾನೆ. ನೀನೆಂಥದ್ದು ಗೊಲ್ಲ, ಯಾವತ್ತೂ ಓಡುವವನೇ, ಎಷ್ಟು ಯುದ್ಧದಲ್ಲಿ ತಪ್ಪಿಸಿಕೊಳ್ತಾ ಇದ್ದಿ, ನೀನು ಬೇಡ ಅಂದ. ಮತ್ತೆ ಯಾರಾಗ್ಬೋದು? ಇವ ಎಂಥದ್ದು 55 ವರ್ಷದವ ಸಣ್ಣ ಮಗು. ಅರ್ಜುನ ಹೇಳಿದ, ಪಂಚಾಶದಬ್ದೋ ಎಂಬ ಬಾಲಯೇವ ಮತಿರ್ಮಮ, 55 ವರ್ಷ ಇವನಿಗೆ, ಮಗುವೇ ಇದ್ದಾನೆ, ಅವನ ಪ್ರಯೋಜನ ಇಲ್ಲ ಅಂದ. ಮತ್ತೆ ಭೀಮ ಆಗ್ಬೋದಂದ. ಸರಿ ಭೀಮಸೇನ ಯಾವುದರಲ್ಲಿ ಹೋರಾಡ್ತಿ ಕೇಳಿದ. ನಿಮ್ಮಿಷ್ಟ ಅಂದ. ಹಾಗಾದರೆ ಗದೆ ತರಲಿ ಅಂದ. ಗದೆ ತಂದರು. ಗದೆಯಲ್ಲಿ ಹೋರಾಟ ಆಯಿತು. ಎಂಥದ್ದು? ಅನಾಹಾರಂ ಅವಿರತಂ ದಿವಾರಾತ್ರಂ, ನಿಲ್ಲಿಸದೆ, ಊಟ ಉಪಚಾರ ಇಲ್ಲದೆ, ಹಗಲು ರಾತ್ರಿ ಎನ್ನದೇ ಹೋರಾಟ. 15 ದಿನ ಹೋರಾಟ ಆಗಿದೆ. ಕಾರ್ತಿಕ ಪಾಡ್ಯದಿಂದ ಹಿಡಿದು ಕಾರ್ತಿಕ ಹುಣ್ಣಿಮೆವರೆಗೆ ಚತುರ್ದಶಿ ರಾತ್ರಿಯಲ್ಲಿ ಜರಾಸಂಧ ಪೂರ್ತಿ ನಜ್ಜುಗುಜ್ಜಾಗಿದ್ದಾನೆ ಭೀಮಸೇನ ಕೈಯಲ್ಲಿ. ಅರ್ಜುನ ನೋಡ್ತಾ ಇದ್ದಾನೆ. ಯಾಕೆಂದ್ರೆ ಅರ್ಜುನನಿಗೆ ಬಾಲಯೇವ ಮತಿರ್ಮಮ ಅಂದಿದೆ, ಇವ ಹುಡುಗ ಅಂತ. ನಾನು ಬರ್ತೇನೆ ಹೇಳಲಿಕ್ಕೆ ಹೋಗಲೇ ಇಲ್ಲ. ಯಾಕೆಂದ್ರೆ ಒಂದು ಗುದ್ದು ನೋಡುವಾಗಲೇ ಗೊತ್ತುಂಟು ಜರಾಸಂಧ ಯಾವ ಕತೆ ಉಂಟಿವ ಅಂತ. ಬೇಡ, ಸುಮ್ಮನೆ ಇದ್ದಾನೆ, ಬೆಪ್ಪನಾಗೆ ನೋಡ್ತಾನೆ. ಕೃಷ್ಣ ಖುಷಿ ಇದ್ದಾನೆ. ಕೊನೆಯ ದಿವಸ, ಹುಣ್ಣಿಮೆ ದಿವಸ ಕೃಷ್ಣ ತೋರಿಸಿದ ಜರಾಸಂಧನನ್ನು ಹೀಗೆ ಎಸೆದು ಹಾಕುವಂತ. ಎಲ್ಲಿ ಸಂಧಿಯಾಗಿದೆ ಜರೆಯ ರಕ್ಕಸಿಯಿಂದ ಆ ಸಂಧಿಯನ್ನು ತಪ್ಪಿಸುವಂತಾನೆ ಕೃಷ್ಣನು ಹೇಳಿದಾಗೆ. ಅಂದರೆ ಕೃಷ್ಣನ ಆಜ್ಞೆ ಬರಲಿ ಅಂತ ಕೃಷ್ಣ ಹತ್ರ ಕೇಳ್ತಾನೆ, ನಿನ್ನ ವ್ಯಕ್ತಿ, ನಿನ್ನ ವಿರೋಧಿ, ನಾನು ಮುಗಿಸು ನೀನು ಮುಗಿಸ್ತೀಯೋ ಅಂತ. ಕೃಷ್ಣ ಹೇಳ್ತಾನೆ, ನೀನೇ ಮುಗಿಸು, ನಾನು ಉಪಾಯ ಹೇಳಿದ್ದೆ ಅಂತ ಆಗಲಿ ಅಂತಾನೆ. ಅಂದರೆ ಕೃಷ್ಣ ಹೇಳಿದಾಗೆ ನಡೆಸಿಕೊಡ್ತಾನೆ. ಜರಾಸಂಧನ ಇಬ್ಬರು ಮಗಳಂದಿರು, ಅಸ್ಥಿ ಮತ್ತು ಪ್ರಾಸ್ತಿ ಅಂತ. ಅವರಿಬ್ಬರನ್ನು ಕಂಸನಿಗೆ ಮದುವೆ ಮಾಡಿಕೊಟ್ಟಿದ್ದ. ಕಂಸ ಉಗ್ರಸೇನೆಲ್ಲ ಬದಿಗಿಟ್ಟು ಯಾದವರಲ್ಲಿ ತಾನೇ ದೊರೆ ಅಂತ ಹೇಳಿಕೊಂಡಿದ್ದ. ಹೀಗೆ ರಕ್ಕಸರ ದೊರೆಗಳಾಗಿದ್ದರು ಅವರೆಲ್ಲ, ಅವನು ಕಾಲನೇಮಿ ಇದ್ದಾನೆ. ಆ ಕಂಸನನ್ನು ಮುಗಿಸುವ ಮೂಲಕ ಅಸ್ಥಿಪ್ರಾಸ್ತಿಯನ್ನು ದೂಡಿದ್ದ ಕೃಷ್ಣ. ಹಾಗಾಗಿ ಅಸ್ಥಿಪ್ರಾಸ್ತಿಯರು ಜರಾಸಂಧನಿಗೆ ಹೋಗಿ ದೂರು ಕೊಟ್ಟಿದ್ದರು ಕೃಷ್ಣನನ್ನು ಕೊಲ್ಲಿಕ್ಕೆ ಅಂತ. ಇಷ್ಟು ಸರ್ತಿ ಕೃಷ್ಣನ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾನೆ ಜರಾಸಂಧ ಕೋಪದಿಂದ. ಇವತ್ತು ಕೊನೆ ಆಯ್ತು ಅಲ್ಲಿಗೆ. ಪಾಂಡವರ ರಾಜಸೂಯದ ಹೆಸರಿನಲ್ಲಿ ಜರಾಸಂಧ ವಧ ಪರ್ವ ಆಯಿತು.
ಸಹದೇವ ಮಗ ಬಹಳ ಒಳ್ಳೆಯವ, ಪಾಂಡವರ ಪಕ್ಷಪಾತಿಯವ, ದೊಡ್ಡ ರಥ ಬೃಹದ್ರಥನಪ್ಪನದ್ದು, ದೇವತೆಗಳಿಂದ ಉಪರಿಚರ ವಸ್ತುವಿಂದ ಬಂದದ್ದು, ಆ ರಥವನ್ನು ಕೊಟ್ಟಿದ್ದಾನೆ. ಅದೇ ರಾಜರಥ ಧರ್ಮರಾಜನಿಗೆ ಮತ್ತೆ ಅಲ್ಲಿಂದ ಹೊರಟಿದೆ ಅದು. ಸಹದೇವಿಯನ್ನು ತಂಗಿಯನ್ನು ಕೊಟ್ಟಿದ್ದಾನೆ, ಅದು ಸಹದೇವ ಮದುವೆ ಆಗಿದ್ದಾನೆ ಹುಡುಗಿಯನ್ನು ಮತ್ತೆ. ಹೀಗೆ ಅಲ್ಲಿಂದ ಬಹುಮಾನ ಪಡೆದುಕೊಂಡು ಧರ್ಮರಾಜನಲ್ಲಿ ಬಂದಿದ್ದಾರೆ. ಧರ್ಮರಾಜ ಭಾರಿ ಖುಷಿ ಪಟ್ಟಿದ್ದಾನೆ. ಅಲ್ಲಿಂದ ಮುಂದಕ್ಕೆ ದಿಗ್ವಿಜಯ ಪರ್ವ, ಅವಾಂತರ ಪರ್ವ, ಎಲ್ಲೆಡೆ ದಿಗ್ವಿಜಯ ಆಗಿದೆ. ಪೂರ್ವಕ್ಕೆ ಭೀಮಸೇನ ಹೋಗಿದ್ದಾನೆ, ಪಶ್ಚಿಮಕ್ಕೆ ನಕುಲ ಬಂದಿದ್ದಾನೆ, ದಕ್ಷಿಣಕ್ಕೆ ಸಹದೇವ ಹೋಗ್ತಾನೆ. ದಕ್ಷಿಣದಲ್ಲಿ ಬಂದಾಗ ಲಂಕೆ ಬರ್ತದೆ. ಘಟೋತ್ಕಚ ನೆನಪು ಮಾಡ್ತಾನೆ, ಲಂಕೆಗೆ ಹಾರಿ ಬಾ, ವಿಭೀಷಣ ಹತ್ರ ಹೇಳಿ ಬಾ, ಕಪ್ಪ ತರಲಿಕ್ಕೆ ಹೇಳೊಂದ. ಒಂದಿಷ್ಟು ರಾಕ್ಷಸರ ಕಪ್ಪವನ್ನು ರಾವಣನ ಪಾಳೆಯದಲ್ಲಿ ಕೂತದ್ದನ್ನು ವಿಭೀಷಣನಿಂದಾಗಿ ಮತ್ತೆ ಹೊತ್ತು ತರ್ತಾರೆ. ಹೀಗೆ ಅತ್ತ ದಕ್ಷಿಣದ ಬದಿಯಿಂದಲೂ ಒಂದಿಷ್ಟು ಕಪ್ಪ ಕಾಣಿಕೆ ಬಂದಿದೆ. ಮತ್ತೆಲ್ಲ ಕಡೆಯಲ್ಲಿ ಅರ್ಜುನ ದಿಗ್ವಿಜಯ ಮಾಡಿ ಬರ್ತಾನೆ. ಹಾಗೆ ದಿಗ್ವಿಜಯದ ಪರ್ವ ಮುಗಿದಿದೆ. ಮತ್ತೆ ರಾಜಸೂಯ ಯಾಗ ಆಗಿದೆ. ಬಹಳ ದೊಡ್ಡ ಮಟ್ಟಿನ ರಾಜಸೂಯ ಯಾಗ, ಎಲ್ಲರಿಗೂ ಏನು ಇಲ್ಲ ಅಂತ ಇಲ್ಲ, ಬಹಳ ಒಳ್ಳೆಯ ಕೆಲಸಗಳನ್ನೆಲ್ಲರಿಗೂ ಹಂಚಿಕೊಟ್ಟಿದ್ದಾನೆ. ಏನು ಖರ್ಚು ಮಾಡಲಿಕ್ಕುಂಟು, ವ್ಯವಸ್ಥೆ ಮಾಡಲಿಕ್ಕುಂಟು, ಧರ್ಮದ ಹೆಸರದು ಪೂರ್ತಿ ವಿದುರನೆ. ಮತ್ತೆ ಊಟೋಪಚಾರಗಳಲ್ಲಿ ದುಶ್ಯಾಸನನೊಟ್ಟಿಗೆ ಯೂಸು ಸೇರಿಕೊಳ್ಳುತ್ತಾನೆ, ಭಕ್ಷ್ಯಭೋಜ್ಯಗಳು ವಿತರಣೆ ವ್ಯವಸ್ಥೆಯಲ್ಲಿ ಎಲ್ಲ. ಹಾಗಿತ್ತ ಭೀಷ್ಮ ದ್ರೋಣರಿಬ್ಬರು ನೋಡಿಕೊಳ್ಳಿಕ್ಕೆ ಏನೆಲ್ಲ ಆಯ್ತು, ಏನೆಲ್ಲ ಆಗ್ತಾ ಇಲ್ಲ, ಏನೆಲ್ಲ ಆಗಬೇಕು ಅಂತ ಹೇಳಿಕೊಂಡು ಸುಪರ್ದಿಯಲ್ಲಿ ಕೂತಿದ್ದಾರೆ ಅವರು. ದುರ್ಯೋಧನ ಸ್ವರ್ಹಣಾನಿ ಪ್ರತಿಜಗ್ರಹ, ಬಂದವರು ಕೊಟ್ಟ ಕಪ್ಪಗಾಣಿಕೆಯನ್ನು ಪಡಿಲಿಕ್ಕೆ ದುರ್ಯೋಧನ ಇಟ್ಟಿದ್ದಾರೆ. ದೊಡ್ಡಣ್ಣೆಲ್ಲ ತಕೋ ತಕೋ ಅಂತ ತಗೊಂಡು ತಗೊಂಡು ಅವನ ಕೈಯೆಲ್ಲ ಬಹಳ ತುರಿಕೆ ಆಗ್ತಾ ಉಂಟು, ಎಂತ ಬರ್ತಾ ಉಂಟು ಅಂತ ಹೇಳಿ. ಹಾಗಾಗಿ ನೋಡ್ಲಿಕ್ಕೆ ಎಂದ್ಲಿ ಬಿಟ್ಟದ್ದವನನ್ನು ಮಾಡು ಹಾಗೆ ಅಂತ. ಇತ್ತ ದಾನ ದಕ್ಷಿಣಗಳೆಲ್ಲ ಕೃಪಾಚಾರನ್ನಾಗಿ ಬಿಟ್ಟಿದ್ದಾರೆ. ಕೃಷ್ಣ ಕೇಳ್ತಾನೆ, ನನಗೆಂತ ಕೆಲಸ ಮಾರಾಯ ಅಂತ. ನಿನಗೇನಿಲ್ಲ ಅಂತ. ಸ್ವಯಂ ತಾನೇ ಹೋಗಿ ಚರಣಕ್ಷಾಲನಾರ್ಥಾಯ ಬ್ರಾಹ್ಮಣಾನಾಂ ಸ್ವಯಂ ಹ್ಯಭೂತ್, ತಾನೇ ಬಾವಿ ಕಟ್ಟಿ ಹೋಗಿ ಬ್ರಾಹ್ಮಣರು ಬಂದಾಗ ಅವರ ಕಾಲು ತೊಳಿಲಿಕ್ಕೆ ಕೃಷ್ಣ ನಿಂತಂತ, ಗೋಬ್ರಾಹ್ಮಣ ಹಿತಾಯ ಚ ಅಂತ. ಮತ್ತೆ ನೋಡಿಕೊಳ್ಳಿಕ್ಕೆಲ್ಲ ಬೇರೆಯವರನ್ನು ಬಿಟ್ಟಿದ್ದಾರೆ, ರಾಜರನ್ನು ನೋಡಿಕೊಳ್ಳಿಕ್ಕೆ, ಬ್ರಾಹ್ಮಣರನ್ನು ನೋಡಿಕೊಳ್ಳಿಕ್ಕೆ ಅಶ್ವತ್ಥಾಮ ಇದ್ದಾನೆ. ಆದರೂ ಇವನು ಸ್ವಯಂ ತಾನು ಪಾದಪ್ರಕ್ಷಾಳನೆ ಕೂತಿದ್ದಾನೆ. ಒಳಗೆ ಒಳಗೆ ಬರುವಾಗ ಧರ್ಮದೇವತೆಯ ಚಾವಡಿಯಲ್ಲಿ ಶುದ್ಧವಾದ ವ್ಯಕ್ತಿಗಳು ಬರಬೇಕು ಅಂತ ಭಗವಂತನೇ ಅವರನ್ನು ಸ್ಪರ್ಶಗೈದು ಒಳಕಳಿಸುವ ರೀತಿ ಅದ್ಭುತವಾಗಿತ್ತು. ಎಲ್ಲ ಯಾಗೆಲ್ಲ ಮುಗಿದಾಗ ಅಗ್ರಪೂಜೆ ಕೊಡ್ಲಿಕ್ಕುಂಟು. ಭೀಷ್ಮ ಅಜ್ಜ ಕಿರಿಯ ಧರ್ಮರಾಜ ಕೇಳ್ತಾನೆ, ಯಾರಿಗೆ ಅಂತ. ಒಂದು 6 ಜನರಿಗೆ ಕೊಡುವ ಕ್ರಮ ಇದೆ, ಯಾರೊಂದು ನೀನು ಆಯ್ಕೆ ಮಾಡಲಿಕ್ಕೆ. ಒಂದು ಆಚಾರ್ಯನಿಗೆ, ಗುರುಗಳಿಗೆ ಕೊಡುವುದು ಖಂಡಿತ, ಅವರನ್ನು ತಪ್ಪಿಸ್ಲಿಕ್ಕಿಲ್ಲ. ಕೆಲವೊಮ್ಮೆ ವಂಶದ ಹಿರಿಯ ಇರ್ತಾನೆ, ಸಂಬಂಧಿ, ಅವನನ್ನು ಮುಟ್ಟುವ ಹಾಗೆ ಇರ್ತದೆ, ಅವನನ್ನು ಬಿಡುವಂತಿಲ್ಲ. ಮತ್ತೆ ಕೆಲವೊಮ್ಮೆ ಅತ್ಯಂತ ಮಿತ್ರರಿರ್ತಾರೆ, ಆಪ್ತ ಯಾವತ್ತು ಮತ್ತೆ ಕೈ ಕೊಡ್ತಾನೆ, ಅವನು ಎಲ್ಲಕ್ಕೆ ಬಂದವ, ಅಗ್ರಪೂಜೆ ಅವನು ಬದಿ ಆಗುವುದು ಹೇಗೆ, ಅದನ್ನು ಆಪ್ತನಿಗೂ ಕೊಡುವುದೊಂದು ಚೆನ್ನಾಗಿರ್ತದೆ. ಈ ರಾಜಸೂಯ ಮಾಡಿಕೊಟ್ಟವ ಪುರೋಹಿತ ಇದ್ದಾನೆ, ಹೋಮ ಮಾಡಿದವ, ಅವನಿಗೆ ಕೊಡದಿದ್ರೆ, ಇಷ್ಟೆಲ್ಲ ಯಾಗ ಮಾಡಿದ್ದೇನೆ, ಕೊಡುವಾಗ ಬೇರೆಯವರು ಕೊಡ್ತಾರೆ, ಅವನು ಕೇಳ್ತಾನೆ, ಅವನು ಒಬ್ಬ ಇದ್ದಾನೆ. ನೋಡಿ ಎಷ್ಟು ಜನರನ್ನೆಲ್ಲ ಎದುರು ತರಲಿಕ್ಕೆ ಮೊದಲು ಕೊಡುವಾಗ, ಆಗ ನಮ್ಮ ಗಿಂಡಿಗೆ 6-7 ಮುಖ ಮಾಡಬೇಕಾಗ್ತದೆ, ಮತ್ತೆ ಎಲ್ಲರೊಟ್ಟಿಗೆ ಆದ್ಯತೆಯನ್ನು ಕೊಡ್ಲಿಕ್ಕೆ ಹೋದರೆ.
ಋತ್ವಿಜ ಇದ್ದಾನೆ, ಆಚಾರ್ಯ ಇದ್ದಾನೆ, ಸಂಬಂಧಿ ಇದ್ದಾನೆ, ಅದರೊಟ್ಟಿಗೆ ಗೆಳೆಯ ಬರ್ತಾನೆ, ಮತ್ತೆ ನಮ್ಮೊಟ್ಟಿಗೆ ಇರುವವ ಇರ್ತಾನೆ, ಇವರನ್ನೆಲ್ಲ ಸೇರಿಕೊಂಡಾಗ ಯಾರಿಗೆ ಕೊಡೋದು ಅಂತ ಕೇಳ್ತಾನೆ. ಭೀಷ್ಮರಲ್ಲಿ ಕೇಳ್ತಾರೆ, ಯಾರಿಗೆ ನೀವೇ ಹೇಳಿ. ಕೃಷ್ಣ ಆಗ್ಬೋದು ಅಂತ ಹೇಳಿದ. ಯಾಕೆ ಅವನು ಎಲ್ಲವೂ ಹೌದು ಅವನು. ಅದರೊಟ್ಟಿಗೆ ಒಬ್ಬ ಸ್ನಾತಕನನ್ನು ಸೇರಿಸ್ಲಿಕ್ಕುಂಟು ಆರ್ನಲ್ಲಿ, ಈಗ ತಾನೇ ಕಲಿತು ಬಂದವ, ಅವನಿಗೆಲ್ಲವೂ ಬೇಕು ನಿಜವಾಗಿ. ನಿಮ್ಮ ಅಗ್ರಪೂಜೆಯಲ್ಲಿ ಬಹಳ ದೊಡ್ಡ ಮೊತ್ತ ಇರೋದ್ರಿಂದ ಯಾರಿಗೆ ಕೊಡೋದು ಅಂದ್ರೆ ಇಲ್ಲದವರಿಗೆ ಕೊಡಬೇಕು. ಗುರುಗಳಿಗೆ ಕೊಟ್ಟು ಕೊಟ್ಟು ಜಾಸ್ತಿ ಆಗಿದೆ, ಅವರಿಗೆ ಗಂಟು ಮೂಟೆ ಜಾಸ್ತಿ ಉಂಟು. ಹೋಮದವನಿಗೆ ಪುರೋಹಿತನಿಗೆ ಯಾವತ್ತೂ ಹೋಮ ಇರ್ತದೆ, ಹವನ ಇರ್ತದೆ, ಅಲ್ಲಿ ಸಿಗ್ತದೆ. ಮತ್ತೆ ಮಿತ್ರನಿಗೆ ಏನು ತೆಗಿಲಿಕ್ಕೆ ಬರ್ತದೆ, ಕೊಡಬೇಕಾಗಿಲ್ಲ ಅವನು ಅಷ್ಟು ಮಿತ್ರ ಅಂದರೆ ಹಾಗೆ ಅರ್ಥ. ಸಂಬಂಧಿಗಳು ಹಾಗೆ ಬರ್ತಾರೆ, ಇರ್ತಾರೆ, ಪಡೀತಾರೆ. ನಿಜವಾಗಿ ಕೊಡಲೇಬೇಕಾದ ಯಾರು ಕೇಳಿದರೆ ಈಗ ತಾನೇ ಕಲಿತು ಬಂದವನಿಗೆ ಜವಾಬ್ದಾರಿ ಇದೆ, ಮದುವೆ ಆಗಲಿಕ್ಕಿದೆ, ಮನೆ ಮಾಡಿಕೊಳ್ಳಿಕ್ಕಿದೆ, ಹಾಗೆ ಅವನು ಒಬ್ಬ ಲೆಕ್ಕಕ್ಕಿದ್ದಾನೆ. ಹೀಗೆ ಯಾವ ಲೆಕ್ಕ ನೋಡಿದ್ರು ಕೃಷ್ಣ ಆಗ್ಬೋದು ಅಂತ ಹೇಳಿಬಿಟ್ಟು ಶುರು ಮಾಡಿದ್ನಲ್ಲ ಶಿಶುಪಾಲ ಎದ್ದು ನಿಂತು. ಎಂಥದ್ದು ಮಾರಾಯರೆ, ಒಬ್ಬ ಗೊಲ್ಲನಿಗೆ ಕೇಳುವವ ನದೀಸುತ ಅಂದರೆ ಚಂಚಲ ಮನಸ್ಸಿನವ, ಕೇಳುಗ ಸರಿಯಾಗಿ ಹುಟ್ಟಿಬಾರದವ ಧರ್ಮರಾಜ. ಎಲ್ಲಿ ಯಾರಿಗೆ ಹುಟ್ಟಿದ್ನೋ ಏನೋ ಅವನು ತಮಾಷೆ ಮಾಡೋದಾಗಿ. ವಿಯೋನಿಜ ಪ್ರಶ್ನಾ ತತ್ರ ವಿಯೋನಿಜ, ಹೇಳುವವ ಇವ, ವಕ್ತಾ ತತ್ರ ನದೀಸುತಃ. ಮತ್ತೆ ವಹಿಸಿಕೊಳ್ಳುವ, ಪೂಜೆ ವಹಿಸಿಕೊಳ್ಳುವ ಗೋಪಃ, ಅವನು ಗೋಪವೇಷದವ, ಅವ ಗೊಲ್ಲ, ಗೊಲ್ಲನಿಗೆ ಪೂಜೆ. ನಾವು ಕ್ಷತ್ರಿಯರು ಮಿಕ ಮಿಕ ನೋಡಲಿಕ್ಕೆ, ಇವರೆಲ್ಲ ಋಷಿಮುನಿಗಳೆಲ್ಲ ಅವರೆಲ್ಲ ಸಂತೋಷ ಪಡಲಿಕ್ಕೆ, ಇದೆಂಥ ಕತೆ ಅಂತಾನೆ. ಎಷ್ಟು ಹೇಸಿಗೆಯಾದ ಇದು ಮರ್ಯಾದೆ ಅಂತಾನೆ, ಆಗುವುದಿಲ್ಲ ಅಂತ ಅಂತಾನೆ. ಭೀಷ್ಮರೊಂದಿಷ್ಟು ಕತೆ ಹೇಳ್ತಾರೆ ಅವನ ಬಗ್ಗೆ, ಅವನು ಯಾರು ಅಂತ ತಿಳಿಸ್ತಾರೆ ಕೊನೆಗೆ ಕಥೆಯಲ್ಲಿ. ಇದು ಭಗವಂತ ಒಂದು ವೇಷ ಹಾಕಿದವಲ್ಲ, ಇದಕ್ಕೂ ಮೊದಲು ಅವನ ವೇಷ ಇತ್ತು, ಅದಕ್ಕೂ ಹಿಂದೆ ಇದ್ದಾನೆ. ಅವರಿಬ್ಬರು ಜಯ ವಿಜಯರು ದ್ವಾರಪಾಲಕರು, ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳಾಗಿ ವರಾಹ ನರಸಿಂಹನಿಂದ ಸತ್ತು ಬಂದವರು. ಆನಂತರ ರಾವಣ ಕುಂಭಕರ್ಣರಾಗಿ ರಾಮ ಮುಗಿಸಿದ್ದಾನೆ. ಈಗ ಮತ್ತೆ ಶಿಶುಪಾಲ ದಂತವಕ್ರಾಗಿ ಹುಟ್ಟಿದ್ದಾರೆ, ಇದೇ ಕೃಷ್ಣ ಕೆಲಸ ಮಾಡಲಿಕ್ಕುಂಟು ಅಂತ ಎಲ್ಲ ಚರಿತೆಯನ್ನೆಲ್ಲ ಹತ್ತವತಾರೇನು ಪೂರ್ವಾವತಾರಗಳ ಬಗ್ಗೆಯೂ ಮಾತಾಡ್ತಾನೆ. ನಾನು ಹೇಳಿದ್ದು ಸುಳ್ಳಲ್ಲ ಅಂತಾನೆ, ನನಗೆ ಚಾಂಚಾಲ ಇಲ್ಲ ಮನಸ್ಸಿನಲ್ಲಿ. ಪೂಜ್ಯತಾಯಾಂತ ಗೋವಿಂದೇ ಹೇತು ದ್ವಾವಪಿ ಸಂಸ್ಥಿತವು. ಕೃಷ್ಣನಿಗೆ ಅಧಿಕಾರ ಇರಲಿಕ್ಕೆ ಎರಡೂ ಕಾರಣವೂ ಉಂಟಲ್ಲಿ. ವೇದ ವೇದಾಂಗ ವಿಜ್ಞಾನಂ ಬಲಂಚ ಅಭ್ಯಧಿಕಂ ಮಹತ್. ಒಂದೊಮ್ಮೆ ಕ್ಷತ್ರಿಯರಲ್ಲಿ ದೊಡ್ಡವ ಕೇಳಿದರೆ ಒಳ್ಳೆ ಬಲ ಇರುವವ, ಬ್ರಾಹ್ಮಣರಲ್ಲಿ ಶ್ರೇಷ್ಠ ಅಂದರೆ ಒಳ್ಳೆ ಜ್ಞಾನ ಇರುವವ. ಜ್ಞಾನದಲ್ಲಿಯೂ ಕೃಷ್ಣನೇ ಶ್ರೇಷ್ಠ, ಬಲದಲ್ಲಿಯೂ ಕೃಷ್ಣನೇ ಶ್ರೇಷ್ಠ. ಇನ್ನೆಂಥದ್ದು? ಏಕತೋವಾ ಜಗತ್ ಕೃಷ್ಣ ಏಕೋವಾ ಜನಾರ್ದನ ಸಾರತಃ ಜಗದ ಕೃಷ್ಣ ಅತಿರಿಕ್ತೋ ಜನಾರ್ದನ. ಇಡೀ ಪ್ರಪಂಚ ಒಂದು ಕಡೆಯಲ್ಲಿ ನಿಂತರೂ ಕೃಷ್ಣ ಒಬ್ಬ ಬೇರೆ ಆಗಿದ್ದರು ನೋಡಿಕೊಳ್ಳುವಾಗ ಕೃಷ್ಣನೇ ಮಿಗಿಲಾಗಿ ಕಾಣ್ತಾನೆ. ಒಂದು ಚೂರು ಸಾಮರ್ಥ್ಯ ಸ್ವಾತಂತ್ರ್ಯ ಜಗತ್ತಿಗೆ ಒಟ್ಟು ಸೇರಿದ್ರಿಲ್ಲ ಅಂತಾನೆ. ಅಂತ ಕೃಷ್ಣನಿಗೆ ಅಗ್ರಪೂಜೆ ಕೊಡೋದು ಇನ್ಯಾರಿಗೆ ಕೊಡೋದು ಅಂತ ಕೇಳಿ ಹಠ ಮಾಡ್ತಾನೆ. ಯಾರಾದರೂ ತಪ್ಪು ಹೇಳಿದರೆ ನಾನು ಶಿಕ್ಷೆಗೆ ತಯಾರಿದ್ದೇನೆ ಅಂತಾನೆ. ಭೀಮಸೇನ ಕೃಷ್ಣನ ಬೈದರೆ ನಾಲಿಗೆ ಸೀಳ್ತೇನೆ, ಎದ್ದು ನಿಂತರೆ ಭೀಷ್ಮನ ಹಿಡಿತಾನೆ. ಹೌದು, ಕೃಷ್ಣನ ಸತ್ತು ನಿಲ್ಲು ಮಾರಾಯ ಅಂತ ರಟ್ಟೆ ಹಿಡಿದು ನಿಲ್ಲಿಸ್ತಾನೆ ಭೀಷ್ಮನನ್ನು. ಹೀಗೆ ಅಗ್ರಪೂಜೆ ಆಗುವ ವಿರೋಧಿಯಾಗಿ ಅಗ್ರಾರೋಹಣ ಪರ್ವ ಆಗ್ತದೆ. ಅದರ ನಂತರದಲ್ಲಿ ಶಿಶುಪಾಲ ವಧ ಪರ್ವ ಆಗ್ತದೆ. ಒಬ್ಬನೇ ಒಬ್ಬ ದ್ವೈರಥನಾಗಿ ನಿಲ್ತಾನೆ, ಯಾವನೂ ಶಿಶುಪಾಲನೊಟ್ಟಿಗೆ ಸೇರುವುದಿಲ್ಲ.
ತತ್ತ ಸರ್ವ ಜಗದೇಕ ಸಂಗಮೆ, 14 ಲೋಕ ಸೇರಿದೆ ಅಲ್ಲಿ. ಆದರೆ ಯಾವನೊಬ್ಬನು ಶಿಶುಪಾಲನ ಪಕ್ಷಕ್ಕೆ ಬರಲಿಲ್ಲ. ಒಬ್ಬ ಶಿಶುಪಾಲ ಹೋರಾಟದಲ್ಲಿ ಹೊರಗೆ ನಿಂತ, ಕೃಷ್ಣನೊಬ್ಬ ಹೋಗಿ ಅವನ ತಲೆ ಕಡಿದು ಬಂದ. ಮುಂದಕ್ಕೆ ಶಿಶುಪಾಲ ವಧಾದ ನಂತರ ಇಡೀ ಸಭೆ ಗೌಜಿಯಲ್ಲಿ ಅದ್ದೂರಿಯಲ್ಲಿ ಔತಣವನ್ನೆಲ್ಲ ಸವಿದು ಹೋಗಿಬಿಟ್ಟಿದೆ. ಸುಮಾರು ಸಭೆಯನ್ನೆಲ್ಲ ನೋಡಲಿಕ್ಕೆ ನೋಡಲಿಕ್ಕೆ ಪಡೆದು ಪಡೆದು ಕೈ ತುರುಗಿಸಿಕೊಂಡ ದುರ್ಯೋಧನ ತಮ್ಮಂದಿರ ಜೊತೆಯಲ್ಲಿ ಅಲ್ಲೇ ಇದ್ದಾನೆ. ಎಲ್ಲ ನೋಡಬೇಕು, ಎಲ್ಲ ಮುಟ್ಟಿ ನೋಡಬೇಕು ಅಂತ ಏನೆಲ್ಲ ನೋಡ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ. ಆದರೆ ಎಲ್ಲಿ ಬಾಗಿಲು ಗೊತ್ತಿಲ್ಲ. ಹೋದಲ್ಲಿ ಸ್ಫಟಿಕದ ಗೋಡೆಗೆ ಮಂಡೆ ಹೊಡ್ಕೊಂಡಿದ್ದಾನೆ. ಇನ್ನೊಂದು ಕಡೆಯಲ್ಲಿ ಬಂದಾಗ ಅವನಿಗೆ ಅರ್ಥ ಆಗಲಿಲ್ಲ. ಮೇಲಕ್ಕೆ ಕೆಳಗೆ ಕಲ್ಲಿನ ಅಡಿಯಲ್ಲಿ ಒಳ್ಳೆಯ ಹಾಸುಗಲ್ಲಿನಲ್ಲಿ ಕೆಂಪು ಕೆಂಪಾದ ಕಮಲದ ಚಿತ್ರ ಮಾಡಿದ್ದಾರೆ, ಮೇಲೆ ನೀಲಿ ಕಲ್ಲಿನ ಛಾವಣಿ ಕೊಟ್ಟಿದ್ದಾರೆ. ಅದು ನೀರೇ ಅಂತ ತಿಳ್ಕೊಂಡವ ಬಟ್ಟೆ ಮೇಲೆ ಇಟ್ಟಿದ್ದಾನೆ, ಪೂರ ಕಂಡಿದೆ ಬೇರೆ. ಅತ್ತ ಇನ್ನೊಂದು ಕಡೆಯಲ್ಲಿ ನೀರೇ ಇತ್ತು, ಇದು ಹಾಗೆ ನೀಲಮಣಿದ್ದು ಛಾಯೆ ಅಂತ ತಿಳ್ಕೊಂಡು ಸೀದೋಗಿ ನೀರಿನೊಳಗೆ ಬಿದ್ದಿದ್ದಾನೆ. ಇವರು ಇತ್ತ ಬಾ ಧೃತರಾಷ್ಟ್ರನ ಮಗನೇ, ಕಣ್ಣು ಕಾಣದ ಮಗನೇ ಅಂತ ಹೇಳಿಕೊಂಡು ಕರೆದಿದ್ದಾರೆ, ಬಟ್ಟೆ ಬರೆಯೆಲ್ಲ ಕೊಟ್ಟಿದ್ದಾರೆ, ಎಲ್ಲ ತಿರಸ್ಕಾರ ಮಾಡಿದ್ದಾನೆ. ಜೋರಾಗಿ ಕೃಷ್ಣನು ಇದ್ದಾಗ ಕೃಷ್ಣ ಕಣ್ಸನ್ನೆ ಮಾಡಿ ಎಲ್ಲರೂ ನಕ್ಕಿದ್ದಾರೆ. ಪ್ರಾಹಸತ್ ಕೃಷ್ಣ ಸನ್ನಿಧು, ಕೃಷ್ಣನು ನಕ್ಕಿದ್ದಾನೆ, ಶಬ್ದ ಮಾಡಿಕೊಂಡು ಭೀಮಸೇನನು ನಕ್ಕಿದ್ದಾನೆ, ದ್ರೌಪದಿಯು ನಕ್ಕಿದ್ದಾಳೆ, ಕೃಷ್ಣನ ಮಡದಿಯವರು ನಕ್ಕಿದ್ದಾರೆ. ಇದೆಲ್ಲ ಅವನಿಗೆ ಬಹಳ ಅಸಹನೆ ಆಗಿದೆ. ಸೀದ ಬಟ್ಟೆಯನ್ನು ಬೇರೆ ಮಾಡಿಕೊಳ್ಳದೆ ಚಂಡಿ ಬಟ್ಟೆಯಲ್ಲೇ ಹೊರಡೋಗಿದ್ದಾನೆ. ಹೋಗ್ತಾ ಶಕುನಿ ಹತ್ರ ಹೇಳ್ತಾನೆ, ನಾನು ಸಾಯ್ತೇನೆ ಅಂದ. ಸಾಯಿ ಅಂದ ಶಕುನಿ, ನಿನಗೆ ಬದುಕಲಿಕ್ಕೆ ಬರುವುದಿಲ್ಲ, ಉಪಾಯ ನನ್ನಲ್ಲಿ ಉಂಟು ಅಂತಾನೆ. ಎಂಥದ್ದು ಮಾಡುವ? ಅಪ್ಪನಲ್ಲಿ ಹೋಗಿ ಹೇಳ್ತಾನೆ ಧೃತರಾಷ್ಟ್ರ, ಏನು ಸಂಪತ್ತು ಅಪ್ಪ ನಿನಗೆ ಕಾಣುವುದಿಲ್ಲ, ನಾವು ಕಂಡವು, ಕೊಟ್ಟು ಕೊಟ್ಟು ಪಡೆದು ಪಡೆದು ಖಾಲಿಯಾಗದಷ್ಟು ಮತ್ತಷ್ಟು ನಿಂತಿತ್ತು, ನನಗೆ ಸೋತೋಯಿತು, ಎಷ್ಟು ಹೇಳುವುದು ಗೊತ್ತಿಲ್ಲ ಅಂತಾನೆ. ಸಂಪತ್ತಿನ ಕತೆ ಅದೆಲ್ಲ ಬೇಕು ಅಂತಾನೆ. ಯಜ್ಞ ಮಾಡುವ ಅಂತಾನೆ ಅಪ್ಪ ಧೃತರಾಷ್ಟ್ರ. ನೀವು 100 ಜನ ಇದ್ದೀರಿ, ಅವರು 5 ಜನ ನೋಡು, ನೀವು 100 ಜನ ಆದರೆ ಎಷ್ಟು ಒಟ್ಟಾಗ್ತದೆ ನೋಡು ಅಂತಾನೆ. ಅದೆಲ್ಲ ಬೇಡ ಅಂದ. ಮತ್ತೆ ಅವರದ್ದೇ ಸೊತ್ತು ಬೇಕು ಅಂದ. ಅದು ಸ್ವಲ್ಪ ಕಷ್ಟ ಉಂಟು ಅಂದ, ಆಗೋದಿಲ್ಲ ಅಂದ. ಶಕುನಿ ಹೇಳ್ತಾನೆ, ನನಗೆ ಆಗ್ತದೆ, ಸುಲಭ ಉಂಟು ಅಂದ. ಎಂತ ಮಾಡುವ ಅಂದ. ಅವರನ್ನು ಜೂಜಿಗೆ ಕರೆಯುವುದು ಅಂದ. ಆಗುವುದಿಲ್ಲ ಅಂದ ಧೃತರಾಷ್ಟ್ರ. ವಿದುರು ಒಪ್ಪುವುದಿಲ್ಲ, ನಾನು ಒಪ್ಪುವುದಿಲ್ಲ ಅಂದ. ಅದು ನಾವು ಒಪ್ಪಿಸ್ತೇವೆ ಅಂತ ನೀನು ಆಯ್ತು ಹೇಳು, ನಿನಗೆ ಒಳ್ಳೆ ಪುಣ್ಯ ಬರ್ತದೆ, ನಿನ್ನ ಕರ್ಮ ಪುಣ್ಯ ಬೇಡ ಎಂತ ಬೇಡ, ಅದೆಲ್ಲ ನೀನೇ ಹಿಡ್ಕೋ, ಏನು ಬೇಕಾದ್ರೆ ಮಾಡು ಅಂತಾನೆ. ಹಾಗಾಗಿ ಕೊನೆಗೆ ವಿದುರನ ಹತ್ರ ಹೇಳಿ ಕಳಿಸ್ತಾನೆ, ಜೂಜಿಗೆ ಬರಬೇಕು ಅಂತ ದೊಡ್ಡಪ್ಪ ಕರಿತಾನೆ ಅಂತ. ಮತ್ತೆ ಹೇಳ್ತೇನೆ, ವಿದುರ ಹೇಳ್ತಾನೆ, ಚಿಕ್ಕಪ್ಪ ನಾನು ಹೇಳ್ತೇನೆ, ಜೂಜಿ ಅನ್ನುವ ಒಂದು ಅನರ್ಥಕಾರಿ ಆದದ್ದು ಬರಬೇಡ ಅಂತೇನೆ ಅಂದ. ಧರ್ಮರಾಜ ಸಿಕ್ಕಿಬಿದ್ದ. ದೊಡ್ಡಪ್ಪ ಕರೀತಾರೆ, ಚಿಕ್ಕಪ್ಪ ಬೇಡ ಅಂತಾನೆ. ದೊಡ್ಡಪ್ಪ ದೊಡ್ಡದಲ್ವಾ ಅಂತಾನೆ. ಮೊದಲೇ ಹೇಳಿದ್ದಾನೆ ಅವನು, ಆಹೂತೋಹಂ ನನಿವರ್ತೆ ಕದಾಚಿತ್ ಅಂತ, ಯಾರಾದರೂ ಜೂಜಿ ಕರೆದ್ರೆ ಬರುವುದಿಲ್ಲ ಅಂತ ಹೇಳುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿಕೊಂಡಿದ್ದಾನವ. ಒಬ್ಬೊಬ್ಬರು ಒಂದು ರಹಸ್ಯ ಪ್ರತಿಜ್ಞೆ ಮಾಡಿಕೊಳ್ಳಿಕ್ಕುಂಟು ಕ್ಷತ್ರಿಯರು, ಯಾರಾದರೂ ಜೂಜಿಗೆ ಕರೆದ್ರೆ ಇಲ್ಲ ಹೇಳುವುದಿಲ್ಲ ಅಂತ. ಹಾಗಾಗಿ ಈಗ ಇವನು ಕರಿತಾ ಇದ್ದಾನೆ, ಇಲ್ಲ ಹೇಳುವುದಿಲ್ಲ ಅಂತ ಹೇಳಿ ಅವ ಪ್ರತಿಜ್ಞೆ ಮಾಡುವಾಗಲೇ ಅವನಿಗೆ ಕಲಿ ಆವೇಶ ಆಗಿತ್ತಂತ. ಈಗಂದು ಗಮ್ಮತ್ತಾಯ್ತು. ಒಂದು ವಿಷಯ ಆಗಿತ್ತು. ಶಿಶುಪಾಲ ಸತ್ತ ಬಳಿಕ ವ್ಯಾಸರ ಹತ್ರ ಕೇಳ್ತಾನೆ ಧರ್ಮರಾಜ, ಅಜ್ಜ ಒಂದು ಹೆಣ ಬಿತ್ತಲ್ಲ ರಾಜಸೂಯದಲ್ಲಿ, ಒಳ್ಳೆ ಕೆಲಸದಲ್ಲಿ. ಹೌದದು, ಮತ್ತೆ ಇದು ಸುಮ್ಮನೆ ತೋರಿಸಿದ್ದಷ್ಟೇ, ಇದರ ನೆಲೆಯಲ್ಲಿ ನಿನ್ನ ಹೆಸರಿನಲ್ಲಿ ಇನ್ನು 13 ವರ್ಷದ ನಂತರ ಪೂರ ಹೆಣ ಬೀಳ್ತದೆ ಅನ್ನಂತೆ. ಅದಕ್ಕೆ ಏನು ಮಾಡಬೇಕು? ಜಾಗ್ರತೆ ಜಾಗ್ರತೆ. ಹಾಗಾಗಿ ಇವ ಜಾಗ್ರತೆ ಅಂತೇಳಿ ಯಾರು ಎಂತ ಮಾಡಿದ್ರು ಆಯಿತು ಆಯಿತು ಹೇಳೋದು, ಹೌದು ವಸಪ್ಪ ಅಂತ. ಹಾಗಾಗಿ ಇವರು ಜೂಜಿ ಕರೆದಿದ್ದಾರೆ, ಆಯಿತು ಬರ್ತೇನೆ ಅಂತ. ಬೇಡ ಹೇಳಿದ್ರೆ ಮತ್ತೆ ಹೊಡಿಲಿಕ್ಕೆ ಬಂದರೆ ಅವರು ಒಂದೇ ಹೆದರಿಕೊಂಡು ಸಾಯುವುದು ಬೇಡ ಯಾರು ಹೇಳಿ ಒಪ್ಪಿದ್ದೀವ. ಹೆದರಿ ಒಳಗೆ ಪುಕ್ಕಲಿನಿಂದ ಧರ್ಮರಾಜ ಒಪ್ಪಿದ, ಹೋದ. ದ್ಯೂತ ಪರ್ವ, ಅವಾಂತರ ಪರ್ವ ಇದು. ಜೂಜಾಡ್ತಾ ಇದ್ದಾರೆ. ಮೊದಲಿಗೆ ಮಣಿ ಇಟ್ಟ, ಬಂದ ರಾಜರಥ ಇಟ್ಟ, ಯಾರೆಲ್ಲ ಬೇಡ ಹೇಳಿದ್ದಾರೆ, ಎಲ್ಲ ಬೇಡ ಹೇಳಿದರು. ಕುಂತಿ, ತಮ್ಮಂದಿರು, ಹೆಂಡತಿ ಎಲ್ಲ ಹೇಳಿದ್ರು, ಕೇಳದೆ ಬಂದಿದ್ದಾನೆ. ಎಲ್ಲರೂ ಬಂದಿದ್ದಾರೆ, ಅಣ್ಣ ಹೇಳಿದ್ರು ಕೇಳಬೇಕಲ್ಲ ಅಂತ. ರಾಜರಥ ಆದ ನಂತರ ಮತ್ತೊಂದಿಷ್ಟು ಸಂಪತ್ತಿನ ರಾಶಿ ಇಟ್ಟಿದ್ದಾನೆ. ಅದರ ಆಚೆಗೆ ಆನೆಗಳು ರಾಶಿಗಟ್ಟಲೆ ಅರಮನೆದ್ದು, ಅದರ ಆಚೆಗೆ ಕುದುರೆಗಳು, ಮತ್ತು ರಥಗಳು, ಮತ್ತು ಎಲ್ಲ ಶಕಟಗಳು, ವಾಹನಗಳು ಎಲ್ಲ. ಕೊನೆಗೆ ಭಯಂಕರ ರಹಸ್ಯವಾದ ನಿಧಿ ಕೊಪ್ಪರಿಗೆ. ಹೀಗೆ 10 ಮೆಟ್ಟಲಿನಲ್ಲಿ ಎಲ್ಲವನ್ನಿಟ್ಟು ಕಳ್ಕೊಂಡ. ಅನ್ನನೆಂದಾಗಿ ನಕುಲನನ್ನಿಟ್ಟ, ಸೋತ. ಜಿತಮಿತ್ಯೇವ ಶಕುನಿ ಯುಧಿಷ್ಠಿರಮಭಾಷತ. ಶಕುನಿ ಹೇಳ್ತಾನೆ, ಗೆದ್ದೆವು. ನಿಕೃತಿಂ ಸಮುಪಾಶ್ರಿತ, ಮೋಸದ ಆಟ ಆಡಿದ, ಗೆದ್ದೆ ಅಂತ ಕೂಗಿದ. ಅಲ್ಲಿ ಧೃತರಾಷ್ಟ್ರ ಕೇಳ್ತಾನೆ ಮಧ್ಯ ಮಧ್ಯದಲ್ಲಿ, ಕಿಂಜಿತಂ ಕಿಂಜಿತಂ ದಿದಿ, ಗೆದ್ದೆವ, ಎಂತ ಸಿಕ್ಕಿತು ಎಂತ ಸಿಕ್ಕಿತು ಅಂತ ಕೇಳ್ತಾನೆ ಇದ್ದಾನೆ ಕುತೂಹಲದಿಂದ. ಸಹದೇವನು ಸೋತ, ಅರ್ಜುನನನ್ನು ಪಣಕ್ಕಿಟ್ಟಾಯಿತು, ಭೀಮಸೇನನ್ನಿಟ್ಟುಬಿಟ್ಟ, ದ್ರೌಪದಿಯನ್ನು ಸೇರಿಕೊಂಡ, ತಾನು ಸೋತ. ಅಲ್ಲಿಗೆ ಮುಗಿಯಿತು. ಇದು ನನಗೂ ಅರ್ಥ ಆಗಲಿಲ್ಲ. ಒಬ್ಬರೇ ದಾಳ ಉರುಳಿಸ್ತಾ ಇದ್ರು, ಧರ್ಮರಾಜನ ಕೈಯಲ್ಲಿ ಸಿಕ್ಕಲೇ ಇಲ್ಲವೋ, ಅವರು ಸೋರ್ಲಿಕ್ಕೆ ಅಂತ ಪಣವೇ ಇಡ್ಲಿಲ್ಲವಾ ಅಂತ. ಅಂತೂ ಇಷ್ಟೇ ಕತೆ ಹೇಳಿದ್ದಷ್ಟೇ ಕೇಳಬೇಕು. ಅದರಾಚೆಗೆ ಕೊನೆಗೆ ದ್ರೌಪದಿ ಸೋತಿದ್ದಾಳೆ, ಅವಳು ದಾಸಿಯಾಗಿದ್ದಾಳೆ, ಬರ್ಲಿಕ್ಕೆ ಹೇಳು ಸಭೆಗೆ ಅಂತ ಕಳಿಸ್ತಾನೆ. ನಾನು ದಾಸಿ ಆಗ್ಲಿಕ್ಕೆ ಆಗುವುದಿಲ್ಲ, ಸಭೆಗೆ ಬರಲಿಕ್ಕೆ ಬರುವುದಿಲ್ಲ ಹೇಳು ಅಂತ ಪ್ರತಿಕಾ ಮೇಲೆ ಹೇಳಿ ಕಳಿಸ್ತಾಳೆ. ಅವಳು ಬರ್ಲಿಕ್ಕೆ ಬಿಡುವುದಿಲ್ಲ, ಹಠ ಮಾಡ್ತಾಳೆ. ದುಶ್ಯಾಸನ ನೀನೇ ಹೋಗು ಕರ್ಕೊಂಬ ಅಂತಾನೆ. ದುಶ್ಯಾಸನ ಎಳಿಲಿಕ್ಕೆ ಬರ್ತಾನೆ. ಅವಳು ಹೇಳ್ತಾಳೆ, ರಜಸ್ವಲಾಚಾಸ್ಮಿ ಸಭಾಂ ನೇತುಂ ನಾರ್ಹಸಿ ಮಾಮನಾರ್ಯ ಏಕಂಚವಾಸಃ ಮೈ ಮಂದ ಬುದ್ಧೆ. ಹೇಳ್ತಾಳೆ, ತಲೆ ಸರಿ ಇಲ್ಲ ನಿನಗೆ, ಕೆಟ್ಟವ ನೀನು, ನಾನು ಮುಟ್ಟಾಗಿದ್ದೇನೆ, ಒಂದೇ ಬಟ್ಟೆ ಇರೋದು, ಸಭೆಗೆ ನನ್ನ ಬರುವ ಸಭೆ ಸಮಯ ಇಲ್ಲ, ನಾನು ಬರುವುದಿಲ್ಲ ಅಂತ ಎಳ್ಕೊಂಡು ಬಂದು ಹಾಕ್ತಾನೆ ಸಭೆಗೆ. ಬೊಬ್ಬೆ ಹೊಡಿತಾಳೆ ಆಕೆ. ಇದೆಂತ ಸಭೆಯ ಕೇಳ್ತಾಳೆ. ನಸಾ ಸಭಾ ಯತ್ರ ನ ಸಂತಿ ವೃದ್ಧ ನತೇ ವೃದ್ಧ ಏ ನವದದ್ಯ ಧರ್ಮಂ ನಾಸೋ ಧರ್ಮ ಯತ್ರ ನ ಸತ್ಯಮತ್ತಿ ನಸ ಸತ್ಯಮೆ ಛಲಯನಾನುವಿದ್ಧಂ. ವೃದ್ಧರಿಲ್ಲದ ಸಭೆಯಲ್ಲ, ತಿಳಿಯದವ ವೃದ್ಧನೇ ಅಲ್ಲ, ಸತ್ಯ ಹೇಳದವ ಎಂಥ ಸಭೆಯನ್ನು ಮಾಡ್ತಾನೆ, ಏನು ಮೋಸದ ಇದು ಆಟ ಅಂತ ಕೇಳ್ತಾಳೆ. ಬುರುತ ದಾಸಿ ಮದಾಸೀಂವ, ನಾನು ದಾಸಿ ಹೌದಾ ಅಲ್ವೇ ಹೇಳಿ, ನಾನು ಗಂಡನಿರುವಾಗ ಗಂಡನ ದಾಸಿಯಲ್ಲಿ ಇನ್ನೊಬ್ಬರ ದಾಸಿ ಆಗುವುದು ಹೇಗೆ ಅಂತ ಕೇಳ್ತಾಳೆ. ಯಾರು ಮಾತಾಡಲಿಲ್ಲ. ನಡುವೆ ವಿಕರ್ಣ ಎದ್ದು ನಿಂತು ಹೇಳ್ತಾನೆ, ಹೌದೌದು ಸರಿ ಸರಿ, ವಿದುರು ಹೇಳಿದಾಗೆ ಉಂಟು, ದ್ರೌಪದಿ ದಾಸಿ ಆಗುವುದಿಲ್ಲ, ಆಗಲಿಲ್ಲ ಅಂತ, ನೀನು ಕೂತ್ಕೊಳ್ಳಯ್ಯ ಅಂತ ಕರ್ಣ ಬೈತಾನೆ. ವಿಕರ್ಣ ಒಬ್ಬ ಕೌರವನೇ.
ಕರ್ಣ ಹೇಳ್ತಾನೆ, ಇಷ್ಟೆಲ್ಲ ಜನ ಮಾತಾಡೋದಿಲ್ಲ, ನೀನು ಹೇಳ್ತಾ ಇದ್ದಿ, ನಿನಗೆಂತ ಜಾಸ್ತಿ ಗೊತ್ತುಂಟು, ಸುಮ್ಮನೆ ಇರು. ಅವಳು ಈ ಅಂತೂ ಅನೇಕ ವರ್ಷಗಳ ಬಂದಕೀತಿ ವಿನಿಶ್ಚಿತ, ಇವಳು ಸುಮಾರು ಜನರೊಟ್ಟಿಗೆ ಮಲಗುವುದಿಲ್ಲ, ಇವಳು ಸೂಳೆ ಅಂತ ಹೇಳಿಬಿಡ್ತಾನೆ. ಆ ಸಭೆಯಲ್ಲೇ ದೊಡ್ಡ ಮಾತಾಡ್ತಾನೆ, ಬಹಳ ಸಿಟ್ಟಾಗ್ತಾರೆ ಎಲ್ಲ, ಸುಟ್ಟು ಬಿಡ್ತಾರೆ ಅಂತ ಹೊರಡ್ತಾರೆ. ಆಗ ಭೀಮಸೇನ ಹೇಳ್ತಾನೆ, ನಿನ್ನ ತೋಳು ಸುಡ್ತೇನೆ ನಾನು, ಸಹದೇವ ಅಗ್ನಿಮಾನಯ ಅಂತಾನೆ, ಬಾಹೂತೆ ಸಂಪ್ರದಕ್ಷ್ಯಾಮಿ ಅಂತಾನೆ. ಜೂಜಿಗೆ ಹೀಗೆಲ್ಲ ಮಾಡುವವ ಧರ್ಮರಾಜ ನಿನ್ನ ಕೈ ಸುಡಬೇಕು, ಸಹದೇವನ ಹತ್ರ ಬೆಂಕಿ ತರಲಿಕ್ಕೆ ಹೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಅಣ್ಣ ಅಣ್ಣ ಕೈ ಸುಡಬೇಡ ಅಂತ, ಗೊತ್ತು ನನಗೆ, ನಾನು ಬಾಯಲ್ಲಿ ಬೈದದ್ದು ಅಂತಾನೆ, ಬಾಯಲ್ಲಿ ಬೆಂಕಿ ಹಾಕಿದ್ದು ಅಂತಾನೆ, ಸಹದೇವನ ಬೆಂಕಿ ತರಲಿಲ್ಲ. ಕೊನೆಗೊಂದು ದಿನ ನೆನಪು ಮಾಡಿ ಹೇಳ್ತಾನೆ ಧರ್ಮರಾಜ, ಆವತ್ತು ಕೈ ಸುಟ್ಟಿದ್ರೆ ಒಳ್ಳೇದಾಗ್ತಿತ್ತು, ಕಾಡಿನಲ್ಲಿ ಬೊಗಳ್ತಾನೆ, ಬೊಬ್ಬೆ ಹಿಡಿತಾನೆ. ಆದರೆ ಉತ್ತಮೇ ವಚಸಾ ಶಿಕ್ಷಾ ಅಂತ ದೊಡ್ಡವರಿಗೆ ಬಾಯಲ್ಲೇ ಬೈಬೇಕೆ ಅದೇ ಶಿಕ್ಷೆ ಅಂತೇಳಿ ಭೀಮಸೇನ ಕೊಟ್ಟಿರ್ತಾನೆ. ಮುಂದೆ ಇಲ್ಲಿ ದ್ರೌಪದಿಯ ಬಟ್ಟೆ ಎಳಿತಾನೆ, ವಾಸಾಂಸಿ ಚಾಹರ ಅಂತಾನೆ, ಪಾಂಡವಾನಾಂಚ ಕೃಷ್ಣಾಯಾಹ, ದ್ರೌಪದಿಯ ಮತ್ತು ಪಾಂಡವರ ಬಟ್ಟೆ ಹಿಡಿ ಅಂತಾನೆ. ಪಾಂಡವರು ಪೂರ್ತಿ ಬಟ್ಟೆಯನ್ನು ಬಿಸಾಡಿ ನೆಲದಲ್ಲಿ ಕೂತ್ಕೊಳ್ತಾರೆ ಬತ್ತಲೆಯಾಗಿ. ದ್ರೌಪದಿಯ ಬಟ್ಟೆ ಎಳಿಲಿಕ್ಕೆ ಹೋಗ್ತಾರೆ. ಆಕೆ ಭಗವಂತನ ಕೃಷ್ಣನನ್ನು ನೆನಪು ಮಾಡಿಕೊಳ್ತಾಳೆ. ಆ ಕೃಷ್ಣ ದ್ವಾರಕಾವಾಸಿನ್ ಅಂತ ಹೇಳಿಕೊಂಡು ಒಂದಷ್ಟು ಭಗವಂತನ ಚರಿತೆಯನ್ನು ಗಟ್ಟಿಯಾಗಿ ಹೇಳ್ತಾಳೆ. ಗೋವಿಂದನನ್ನು ಕರೀತಾಳೆ. ಅವಳ ಮೈಯಲ್ಲಿ ಬಟ್ಟೆ ಎಳೆದಿರ್ತಾನೆ ದುಶ್ಯಾಸನ, ಆದರೆ ಇನ್ನೊಂದು ಬಟ್ಟೆ ಅಲ್ಲಿರ್ತದೆ. ನಾನಾ ವಿಧಾನಿ ದಿವ್ಯಾಣಿ ತದ್ರೂಪ ಅಪರಂ ದಿವ್ಯಂ ಅಂತಾನೆ. ಆ ಬಟ್ಟೆ ಎಳಿತಾನೆ, ಮಗದೊಂದು ಬಣ್ಣದ ಬಟ್ಟೆ ಇರ್ತದೆ. ಆ ಬಟ್ಟೆಯನ್ನು ಎಳಿತಾನೆ, ಇನ್ನೊಂದು ಬಟ್ಟೆ ಇರ್ತದೆ. ಬಟ್ಟೆ ಉದ್ದ ಆಗುವುದಲ್ಲ, ಬಟ್ಟೆ ಅಕ್ಷಯ ಆಗುವುದು ಅಂದರೆ ಮೈಯಲ್ಲಿ ಬಟ್ಟೆ ಇಲ್ಲ ಆಗಲಿಲ್ಲ. ಬಗೆ ಬಗೆಯ ಬಟ್ಟೆಗಳ ರಾಶಿ ಬಿದ್ದಾಗ ಅವ ಸೋತು ಹೋಗ್ತಾನೆ. ರಾಶಿಗಟ್ಟಲೆ ನೂರಾರು ನೂರಾರು ಬಟ್ಟೆಗಳನ್ನು ಎಳೆದು ಸೋತದ್ದು ನೋಡಿ ಎಲ್ಲ ಸಭೆ ನಿಬ್ಬೆರಗಾಗಿರ್ತದೆ. ಕೂಡಲೇ ಹೇಳ್ತಾನೆ ಎಲ್ಲ, ಪಾಂಡವಾಹ ದ್ರೌಪದಿ ಚೈವ ತಪೋವೃದ್ಧಿ ಅಭಿಪ್ಸವ ತಪಸಾ ನೈವ ದಕ್ಷ್ಯಂತಿ ತೇನ ಜೀವಂತಿ ತೇ ಸುತಾಹ. ನಿನ್ನ ಮಕ್ಕಳು ಬದುಕಿದ್ದು ಅವರು ತಪಸ್ಸನ್ನು ಅದುಮಿಟ್ಟುಕೊಂಡಿದ್ದಾರೆ, ಶಾಪ ಆಗಿ ಸಾಯಿಸಬಾರದು ಅಂತ ಇನ್ನು ಜಜ್ಜಿಕೊಲ್ತಾನೆ ಭೀಮಸೇನ ಹೇಳಿದಾಗ ದ್ರೌಪದಿಯನ್ನು ಬಿಡುಗಡೆ ಮಾಡಿದ್ದ ಧೃತರಾಷ್ಟ್ರ ಹೇಳಿದ, 3 ವರ ಕೊಡುತ್ತೇನೆ ಅಂದ. ಪಾಂಡವರು ಬಿಡುಗಡೆಯನ್ನು ಪಡೆದರು. ಮತ್ತೆ ಹೊರಟರು. ಹೊರಟಾಗ ಮತ್ತೆ ಎದುರು ಬರ್ತಾನೆ. ಅನುದ್ಯೂತ ಪರ್ವ ಅಂತ ಕೊನೆಯ ಸಭಾಪರ್ವದ ಕೊನೆಯಾಗ್ತದೆ. ಅನುದ್ಯೂತದಲ್ಲಿ ಈಗೇನಿಲ್ಲ, ಪ್ರಕರಣ ಕೇವಲ ಇಷ್ಟೇ, ಒಂದೇ ಕರಾರು. ಸೋತವರು 12 ವರ್ಷ ಕಾಡಿಗೆ ಹೋಗಲಿಕ್ಕೆ, 1 ವರ್ಷ ಅಜ್ಞಾತವಾಸ ಮಾಡಲಿಕ್ಕೆ, ಹೆಂಡತಿಯ ಜೊತೆಯಲ್ಲಿ ಹೋಗಲಿಕ್ಕೆ, ಒಬ್ಬ ಸಿಕ್ಕಿಬಿದ್ರು ಮತ್ತೆ ಪುನಃ ವನವಾಸ 12 ವರ್ಷ, ಮತ್ತೆ ಅಜ್ಞಾತವಾಸ ಅಂತ ಮಾಡಲಿಕ್ಕೆ ಅಂತ. ಹಾಗೆ ಕೌರವರು ಸೋತ್ರೆ ಏನು ಅಂತ ಅಲ್ಲಿ ಇಲ್ಲ. 100 ಜನರಲ್ಲಿ ಯಾರೊಬ್ಬ ಹೋಗುವುದು ಅಂತ ಗೊತ್ತಿಲ್ಲ, 100ರಲ್ಲಿ ಒಬ್ಬ ಸಿಗುವುದಂತೂ ಖಾತ್ರಿಯೇ ಇರ್ತದೆ. ಅದು ಅಕ್ಕಪಕ್ಕದ ಊರಿನಲ್ಲೇ ಅಜ್ಞಾತವಾಸ ಮಾಡಬೇಕು ಅಂತಲೂ ಬಂದಿದೆ. ಹೀಗಾಗಿ ಅನುದ್ಯೂತ ಪರ್ವದಲ್ಲಿ ಕೊನೆಯ ಪರ್ವ ಹೊರಟರು. ಧೃತರಾಷ್ಟ್ರ ಹೇಳ್ತಾನೆ, ಹೋಗ ಹೇಗೆ ಹೋದ್ರು ಅಂತ, ಅದರಲ್ಲಿ ಮತ್ತೆ ಅವನಿಗೆ ಕಾಣಬೇಕು. ಹಾಗೆ ಹೇಳ್ತಾನೆ, ಅವ್ರು ಹೋಗುವಾಗ ಧರ್ಮರಾಜ ಕೆಳಗೆ ನೋಡಿಕೊಂಡು ಹೋದ. ಯಾಕೆ ಅಂತಾನೆ. ಮತ್ತೆ ಮೇಲೆ ನೋಡಿದ್ರೆ ನೀವೆಲ್ಲ ಸುಟ್ಟು ಹೋಗ್ತೀರಲ್ಲ ಅದಕ್ಕೆ ಅಂತ. ಭೀಮಸೇನ ಏನು ಮಾಡಿದ? ತೋಳೆತ್ತಿಕೊಂಡು ಹೋಗ್ತಾ ಇದ್ದಾನೆ ಅಂತ. ಅವ ಮೊದಲೇ ಪ್ರತಿಜ್ಞೆ ಮಾಡಿದ್ದಾನಲ್ಲ, ಬಟ್ಟೆ ಹೇಳಿದಾಗ ನಿನ್ನ ನೆತ್ತರು ಕುಡಿತೇನೆ ಅಂತ ಹೇಳಿದ್ದಾನಲ್ಲ, ಅದನ್ನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದಾನೆ. ಯುದ್ಧ ಆಗುವಾಗ ನಾಳೆ ಎರಡು ತೋಳೆತ್ತಿ ನಿಮ್ಮನ್ನೆಲ್ಲ ಮುಗಿಸ್ತಾನೆವ ಅಂತ ಹೇಳ್ತಾನೆ. ಅರ್ಜುನ ಹೇಗೆ ಹೋದ? ಅರ್ಜುನ ಹೊಯ್ಗೆಯನ್ನೆಲ್ಲ ಚೆಲ್ಲಿಕೊಂಡು ಹೋಗ್ತಾ ಇದ್ದಾನೆ, ನಾಳೆ ನಿಮ್ಮ ಮೇಲೆ ಬಾಣದ ಮಳೆ ಸುರಿಸ್ತಾನಂತೆವ ಅಂತ. ಮತ್ತೆ ನಕುಲ ಸಹದೇವರು ಅವರು ಕೆಸರೆಲ್ಲ ಮೈಗೆ ಹಾಕೊಂಡು ಹೋಗಿದ್ದಾರೆ. ಯಾಕೆ? ಚಂದ ನೋಡಿ ಯಾರು ಹಿಂದೆ ಬರುವುದು ಬೇಡ, ಅವರನ್ನು ಯಾರು ಪರಿಚಯಿಸುವುದು ಬೇಡ ಅಂತ ನಾಚಿಕೆ ಆಗಿದೆ ಅಂತ. ಮತ್ತೆ ದ್ರೌಪದಿ ಅವಳು ತಲೆ ಬಿಚ್ಚಿಕೊಂಡು ಹೋಗಿದ್ದಾಳೆ, ನಾಳೆ ಎಲ್ಲ ಕೌರವರ ಹೆಣ್ಮಕ್ಕಳು ಹೀಗೆ ಆಗ್ತಾರೆ ಅಂತ ಹೇಳಲಿಕ್ಕೆ, ಗಂಡಂದಿರು ಸತ್ತವಳಿಕ. ಮತ್ತೆ ಆಚಾರ್ಯರು ಧೌಮ್ಯರು ಎದುರು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅವರು ಪ್ರೇತ ಸೂಕ್ತ ಹೇಳ್ತಾ ಇದ್ದಾರೆ, ನಾಳೆ ಸಾಯಲಿಕ್ಕೆ ನೀವೆಲ್ಲ ಇದ್ದೀರಲ್ಲ, ಪಿಂಡ ಹಾಕ್ಲಿಕ್ಕೆ ಬರ್ತದಲ್ಲ, ಅದಕ್ಕೋಸ್ಕರ ಗಟ್ಟಿಯಾಗಿ ಪ್ರೇತ ಸೂಕ್ತ ಹೇಳ್ತಾ ಇದ್ದಾರೆ ಅಂತ. ಬಹಳ ಅದ್ಭುತವಾದಂತಹ ಅವರ ಚರಿಯನ್ನು ಹೇಳ್ತಾನೆ. ಹೀಗೆ Sabha parv ಎರಡು ಪರ್ವ ಮಹಾಭಾರತದಲ್ಲಿ ಮುಗಿದಿದೆ. ಅವಾಂತರ ಪರ್ವಗಳು 8 ಸಭಾಪರ್ವದಲ್ಲಿದ್ದವು. 1.5-4.5 ಸಾವಿರ ಶ್ಲೋಕದ ನೂರಾರು ಅಧ್ಯಾಯದ ಪರ್ವ. ಹೀಗೆ ಎರಡೆರಡು ಪರ್ವಗಳ ಚಿಂತನೆಯನ್ನು ಪ್ರತಿ ಚಾತುರ್ಮಾಸ್ಯದ ಹಿನ್ನೆಲೆಯಲ್ಲಿ 18 ಪರ್ವಗಳ.